ನ್ಯೂಸ್ ಅಟ್ 9, ಸತ್ಯ ಸಂಗತಿಗಳ ಅನಾವರಣ. ಪೊಲೀಸ್ ಠಾಣೆಗಳಲ್ಲಿ ಸಿಸಿ ಕ್ಯಾಮೆರಾ, ಬಯೋಮೆಟ್ರಿಕ್ ಅಳವಡಿಕೆಗೆ ಒತ್ತಾಯ. ಪೊಲೀಸ್ ಠಾಣೆಗಳಲ್ಲಿ ಅಕ್ರಮ ತಡೆಯಲು ಉಮೇಶ್ ಮುದ್ನಾಳ್ ಡಿಸಿಗೆ ದೂರು. ಯಾದಗಿರಿ ಗ್ರಾಮೀಣ ಹಾಗೂ ವಡಗೇರಾ ಪೊಲೀಸ್ ಠಾಣೆಯಲ್ಲಿ ಸಿಸಿ ಕ್ಯಾಮೆರಾ ಹಾಗೂ ಬಯೋಮೆಟ್ರಿಕ್ ಹಾಜರಾತಿ ಕಡ್ಡಾಯಗೊಳಿಸುವಂತೆ ಆಗ್ರಹಿಸಿ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ಗ್ರಾಮೀಣ ಹಾಗೂ ವಡಗೇರಾ ಪೊಲೀಸ್ ಠಾಣೆಯಲ್ಲಿ ಅಕ್ರಮ ಹೆಚ್ಚಾಗಿವೆ ಎಂಬ ಆರೋಪ ನಿತ್ಯ ಕೇಳಿಬರುತ್ತಿವೆ. ಈ ಎರಡೂ ಠಾಣೆಗೆ ದೂರು ಕೊಡಲು ಬರುವ ಗ್ರಾಮೀಣ ಮುಗ್ಧ ಜನರಿಗೆ ಪೊಲೀಸರು ಶೋಷಣೆ ಮಾಡ್ತಿದ್ದಾರೆಂಬ ಆರೋಪ ಕೇಳಿಬಂದಿದೆ. ದೂರು ನೀಡಲು ಹೋದ ಸಾರ್ವಜನಿಕರಿಗೆ ಮೊಬೈಲ್ ಒಳಗಡೆ ತರುವಂತಿಲ್ಲ ಎಂಬ ಅಲಿಖಿತ ಹೇರುತ್ತಿದ್ದಾರೆ. ದೂರು ನೀಡಲು ಹೋದವರ ಬಳಿಯೇ ಹಣ ಪಡೆಯುತ್ತಿದ್ದಾರೆ. ಆರೋಪಿಗಳೇ ಪೊಲೀಸರ ಪಾಲಿನ ಫಿರ್ಯಾದಿದಾರರಾಗಿದ್ದಾರೆ. ಎರಡೂ ಠಾಣೆಯಲ್ಲಿ ರೌಡಿ ಶೀಟರ್ ಪರೇಡ್ ನಡೆಸಿಲ್ಲ. ಜೊತೆಗೆ ರೌಡಿಗಳ ನಾಮಫಲಕ, ಛಾಯಾಚಿತ್ರ ಫಲಕ ಅಳವಡಿಸಿಲ್ಲ. ಇಂತಹ ಸಮಾಜಘಾತುಕರಿಗೆ ಪೊಲೀಸರು ಠಾಣೆಗಳಲ್ಲಿ ರಾಜ ಮರ್ಯಾದೆ ಕೊಡುತ್ತಿದ್ದಾರೆ. ಹೀಗಾಗಿ ಕಚೇರಿಯಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆ ಮಾಡಿ ಠಾಣೆಗೆ ಬಂದು ಹೋಗುವವರ ಮೇಲೆ ಮೇಲಧಿಕಾರಿಗಳು ನಿಗಾ ಇಡುವಂತೆ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ವೀರಣ್ಣಗೌಡ, ಶಾಂತಪ್ಪಗೌಡ, ತಿಪ್ಪಣ್ಣ ಕಮದಲ್, ಶರಣು ಅಂಗಡಿ, ಗೋವಿಂದ ಮರಾಠ, ಅಯ್ಯಣ್ಣ ನಟೇಕರ್, ಶೇಖಪ್ಪ ಮಡಿವಾಳ, ದುರ್ಗಪ್ಪ ತಾತ, ಮಲ್ಲಪ್ಪ ಮೂಸಿ, ನಿಂಗಪ್ಪ ಮೂಸಿ, ಅಯ್ಯಪ್ಪ ನತೀಕರ್, ಪರಶುರಾಮ್ ಛಲವಾದಿ, ಪ್ರಭು, ತಾರಾಸಿಂಗ, ಯಲ್ಲಪ್ಪ, ರಾಜು, ಹಣಮಂತ, ಶಿವು, ಸಾಬಣ್ಣ ಮರೆಪ್ಪ, ವಿಶ್ವನಾಥ, ಮಹೇಂದ್ರ, ಮರಲಿಂಗ, ಸಿದ್ದು ನಾನೇಕ ಸೇರಿದಂತೆ ಅನೇಕರು ಭಾಗವಹಿಸಿದರು.
ಯಾದಗಿರಿ ಜಿಲ್ಲಾ ಕೇಂದ್ರದಲ್ಲಿ ಬರ್ತಕ್ಕಂಥ ಯಾದಗಿರಿ ಗ್ರಾಮೀಣ ಪೊಲೀಸ್ ಠಾಣೆ ಮತ್ತು ವಡಗೇರಿ ಪೊಲೀಸ್ ಠಾಣೆಯಲ್ಲಿ ಸಮಯಕ್ಕೆ ಸರಿಯಾಗಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸರಿಯಾಗಿರೋದಿಲ್ಲ ಒಂದು. ಎರಡನೇದು, ಜನಸಾಮಾನ್ಯರು ಹೋದಾಗ ಅವರಿಗೆ ಕೂಡಿಸಿ ಅವರ ನ್ಯಾಯ ಅನ್ಯಾಯ ಆಗ್ಯದ ಅಂತಕ್ಕಂಥ ಬಂದಾಗ ಅವ್ರಿಗೆ ಕೂಡಿಸಿ ಸರಿಯಾಗಿ ಮಾಹಿತಿ ಪಡೆಯದೆ ಅವ್ರನ್ನೇ ಒಂಥರ ಆರೋಪಿ ಥರ ನೋಡ್ತಕ್ಕಂಥದ್ದು ದುರದೃಷ್ಟಕರ. ಮತ್ತು ಅಲ್ಲಿ ಬಯೋಮೆಟ್ರಿಕ್ ಮಾಡಬೇಕು, ಅಲ್ಲಿ CC ಕ್ಯಾಮ್ರಾಗಳನ್ನ ಸರಿಯಿಲ್ಲ ಸರಿಪಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಅದರಲ್ಲಿ ವಿಶೇಷವಾಗಿ ಯಾರನ್ನ ಗ್ರಾಮಸ್ಥರು ಯಾರನ್ನ ಹೋದಾಗ, ನೊಂದು ಹೋದಾಗ ಅವರು ಮೊಬೈಲ್ ಕಸ್ಕಂಥ ಕೆಲಸ ಅದ, ನಿರ್ಬಂಧ ಇರ್ತಾರಲ್ಲ, ಇದು ಆಗಬಾರ್ದು. ನೀವೇನು ಮಾಡ್ತೀರಿ ಏನಿಲ್ಲ ಅಂತ ಜನಕ್ಕೆ ಗೊತ್ತಾಗಲಿ, ಸತ್ಯಾಂಶ ಇರ್ಬೇಕು. ಅದನ್ನು ಬಿಟ್ಟು ಕೇಸಿ ನೀವು ಮೊಬೈಲ್ ಕಸ್ಕೋದು ಅದು ಮಾಡತಕ್ಕಂಥ ನಿರ್ಬಂಧ ಇರ್ತಕ್ಕಂಥದ್ದು ಇದು ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ನಾವು ಮಾನ್ಯ CPI ಸಾಹೇಬರು, ಮಾನ್ಯ DYSP, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಏನದ ನಾವು ಮನವಿ ಸಲ್ಲಿಸಿ ಸುಮಾರು ರೈತರ ಸಂಘಟ ಹೋಗಿ ಯಾವುದೇ ಕಾರಣಕ್ಕಲ್ಲಿ ಈ ಕಚೇರಿಯಲ್ಲಿ ಅಕ್ರಮ ನಡಿಬಾರ್ದು. ಇವರು ಜನಸಾಮಾನ್ಯರು ತೊಂದರೆ ಮಾಡಿದ್ರೆ, ಕಳವು ಮಾಡಿದ್ರೆ, ಏನೋ ಜಗಳ ಆಡಿದ್ರ ಮ್ಯಾಗ ಕೇಸ್ ಮಾಡ್ತಾರೆ. ಮತ್ತು ಇವರೇ ಒಳಗೆ ಕೂಂದ್ರಿಸ್ಕೇಸಿ ಅವ್ರನ್ನ
ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ ಜೊತೆ ಶಿವು ರಾಠೋಡ, ಯಾದಗಿರಿ.
ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯದ. ಇದ್ರ ಇಷ್ಟ್ರ ಮ್ಯಾಗೆ ತಿದ್ದಿಕಂದ್ರೆ ಸರಿ, ಮುಂದಿನ ದಿವಸ ಇವ್ರ ಮ್ಯಾಗೆ ನಾವು ಇವ್ರದ್ದನ್ನೇ ಹೋರಾಟ ಮಾಡ್ಬೇಕಾಗ್ತಂತಕ್ಕಂಥದ್ದು ನಾವು ಎಚ್ಚರಿಕೆ ನೀಡ್ತಾ ಇದ್ದೇನೆ.